Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯ ಲೈಫ್ ಎನ್ನುವೆ. ಏಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿದ್ದಾರೆ, ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇಂತ ವಿಡಿಯೋ ಶುರು ಮಲ್ತೊಂದುಲ್ಲೆ. ಇನಿ ಬರ್ಸಗಲೆ ಮಸ್ತ್ ಜೋರು ಬರ್ಸ ಬರೊಂದುಂಡು. ಇನಿ ಸಂಡೆ ಆಯ್ತಾ, ಅಂಚಾದ್ ದೋಸೆ ಮಲ್ತಿತ್ತೆ. ಅಂಚ ಪೂರ ಜನ ತಿಂದಾಯ್ಬೇಕು, ಪ್ಲೇಟ್ ದೆಕ್ಕು ಒಂದು ಕೆಲಸ ನಮ್ಮನೆ ಮಲ್ಪಡ ದೇಪಲ ಅಂತ. ಒಂದೇ ಒಂದು ನಮ್ಮ ಊರು ಪೂರ ಏನ ಪೇರು ಡಿಪ್ಪೋ ಪಾಡ್ದ ಕೊನೊಪ್ಪಾಟ ಇಂಚ ಮೂಲ್ತಲೆ ಬೆಚ್ಚ ನೀರು ಪಾಡ್ದ. ನೇನು ಏಪಲ ತೂನ ನೆನಪಾಪುಂಡು, ಊರ್ದ ನೆನಪಾಪುಂಡು. ದಾಯೆ ಇಂಚಿತ್ನನೆ ಪತೊಂದು ಪೋಪೆರ್ ಮತ್ತೆ ನೆನ್ ಮಲ್ಲಲ ಪತೊಂದು ಪೋಪೆರ್ ಕೆಲವು. ಅಂಚ ಅಂತೂ ಮಸ್ತ್ ಬರ್ಸ ಜೋರು ಉಂಡು. ಎಡ್ಡೆ ಸಂಡೆ ಏನ ದಾಯೆ ಪಂಡ ಪೂರ ಜೋಕುಲು ಪೂರ ಬಂಗ ಆಪುನತೆ ಸ್ಕೂಲುಗುಲ ಪೋರ ಅಂಚ. ಅವು ಮಿತ್ತಡ್ ನೀರು ಬೂರ್ನತೆ, ಐಕ್ಕೋಸ್ಕರ ಇಂಚ ಪಾಡ್ದೆನ್. ಇದನ್ನ ಪೂರ ನೀರು ಉಲಾಯಿ ಬರ್ಪುಂಡು. ಉಂದು ಪಾಡಿ ಬೊಕ್ಕ ಉಲಾಯಿ ಪೂರ ದಾಲ ನೀರು ಬರ್ಪುಜಿ. ಈ ಜನ ತುಲೆ ಜೈದೆನ್ ಮೊಬೈಲ್ ಫೋನ್. ಬಾಬಾ ಬಾಬು ಜಿಯಾನ್, ಗುಡ್ ಮಾರ್ನಿಂಗ್. ಸರಿ ಮನೆ, ಗುಡ್ ಮಾರ್ನಿಂಗ್. ಏನ ಅಲ್ಪುನು ಕಾಣಲಕ್ಕದೀರಿ? ಏನ ಅಲ್ಪುನು? ಆ ಏನ ಅಲ್ಪುನು? ಜೋರು ಬರ್ಸ ಬರೋದುಂಟು ಅಂಚ ಎಂಕುಲು ಉದಾಸೀನ ಒಂದು ಇರ್ತದೆ. ಬೇಗ ಲಕ್ಕರ್ಲ ಉದಾಸೀನ. ಅಂಚ ಲಕ್ಕಿನೇ ಲೇಟ್, ಸಂಡೇ ಪಲ ಎಂಕುಲು ಲಕ್ಕುನೇ ಲೇಟ್. ದಾಯೆ ಪಂಡ ಆನಿ ದಾಲ ಹೆಚ್ಚು ಕೆಲಸ ಇಪ್ಪುಜಾತ ಅಂದ್ ವನ ನುಪ್ಪು ಪೂರ ಆರಾಮ ಮಲ್ತೆ. ನಾನು ಕಾಣನ್ ಚೂರು ಏನಾಂಡಲ ಅಡ್ಡೆ ಪೂರ ಇತ್ತೆಂಡ ಅವು ಇಪ್ಪುಂಡು. ಇಜ್ಜಿ ನಾನು ಅಡ್ಡೆ ಮಲ್ತಿಜೆಂಡ ನುಪ್ಪು ಬೇಗ ಮಲ್ಪೆ. ದಾಯೆ ಪಂಡ ಜಿಯಾನ ಪೂರ ಬಡ ಆಪುಂಡು, ಜಿಯಾನರ್ದು ಹೆಚ್ಚು ಎಂಕ್ ಬಡ ಆಪುಂಡು ಐಕ್ಕೋಸ್ಕರ. ಬೊಕ್ಕ ದಾದ ಪಂಡ ಐತವರ ಪೂರ ನೀಲ ಅರ್ಪುಗ ಸುರುಕು ಅರ್ಪುದು ಒರೆಸುಗ. ಅವು ಒಂಜಿ ಕೆಲಸ ಆಂಡ ಬೊಕ್ಕ ಅಡಿಗೆದ ಕೆಲಸ ಇಪ್ಪುಂಡು. ಬೊಕ್ಕ ಅಡಿಗೆದ ಕೆಲಸ ಪಂಡ ಕೋಡೆ ತೌತೆದ ಕಶ್ ಮಲ್ದೆ, ಅವು ಯಾವಿನಿ ಬಯ್ಯ ಮುಟ್ಟ ಯಾವನು. ಅಂಚ ಏತ್ ಜೋರದ ಗಾಳಿ ಬಲ್ಲ ಬರ್ತದಲ್ಲ, ಮಸ್ತ್ ಗಾಳಿ ಉಂಡೇನು. ಇಜ್ಜನ ಗ್ಯಾಲರಿದ ಅವಸ್ಥೆ ಇದೇ ಮುಟ್ಟ ನೀರು ಬೂರುಂಡು. ನೆಟೆ ಅದೇ ಪಕ್ಕಿದ ಗೂಡಿತ್ತು, ಅದಕ್ಕೋಸ್ಕರ ಬೇಯ್ದನು.
ಪಿದಾಯ್ಡ್ ಬರ್ಸ, ಪಿದಾಯ್ಡ್ ಬರ್ಸ ಬರೋದುಂಡು, ಮಸ್ತ್ ಜೋರು ಬರ್ಸ ಉಂಡ ಚಪ್ಪ. ಐಕ್ಕೋಸ್ಕರ ಎಂಕುಲು ಕಡ್ಲೆ ಪೊತ್ಪು ಬಂದು ಒಂತೆ ಕಡ್ಲೆ ಪೊತ್ತು ತಿನ್ಕ ಅಂದ್ ನೆಕ್ ಪಾಡ್ದಿಂಡ ಆಸೆ ಆನಗ ಉಲಾಯಿ ಪಿದಾಯಿ ಪೋನಾರ ಬಾಯಿ ಪಾಡುಲೆ. ಐಕ್ಕೋಸ್ಕರ ಪಾಡ್ಲೇಕ್ ನೇನ್ ಪಾಡು. ಮಸ್ತ್ ಜೋರು ಬರ್ಸ. ಪೂರ ಪಾಡ್ಗ ಪಾಡ್ವೆ. ಚೂರು ಉಪ್ಪು ಪಾಡ್ಗ. ಪಾಡೈಕ್ ಅಂಚನೆ ತಿಂದ್ರೆ ಬಲ್ಲಿ, ಇದು ಪೊತ್ತು ಕೊರ್ಪ. ಬಿರಿಯಾನಿಗಳ ಅಂಚೆನೆ ಬರ್ಸ ಬನ್ನಾಗ ದಾಲ ತಿನ್ಪ ಅಂದ ಆಸೆ ಆಪುಂಡು. ಅದಪ್ಪ ಆಸೆ ಆಪುಂಡು ಇರೆಗ್ಲ? ಎಂಚ ಆಸೆ ಆಪುಂಡು? ಆ, ಎಂಚ ಆಸೆ ಆಪುಂಡು? ಆಂಡ್ ಗ್ಯಾಸ್ ತಲ್ಪತ್ರ. ನುಪ್ಪು ಪೂರ ರೆಡಿ ಆಂಡ್. ಫಸ್ಟ್ ತೌತೆದ ನಿಂದು ನುಪ್ಪು ಒಂದು ತೋರಿದಿತ್ತು, ನವ್ವೇ ಮಲ್ತೆ ಖಂಡಿತ ದೋಸೆ ತಿಂತ ಅದು ಅವು ಒಂದು ಒಂದು ತಿನ್ನಂಡ ಬೊಕ್ಕ ಬಡ ಆಪುಜೆ. ಐಕ್ಕೋಸ್ಕರ ಬೊಕ್ಕ ರಾತ್ರಿಗೆಲ್ಲ ಚಪ್ಪೆ ಹಾಕೊಂಡು ನುಪ್ಪು. ಊರುಡು ಪೂರ ಒಂದು ಇನ್ನ ಬೀಜ ಕೊತ್ತು ತಿನ್ಪುನು, ಬೀಜ ಕಾಯ ತಿನ್ಪುನು, ದಿಕ್ಕೆಲು ಪಾಡ್ದು ಪೆಲತ್ತರಿ ಬೋಲೆ ಅವು ಪೂರ ತಿನ್ಪ ತಿನ್ರಾಪುಂಡು. ಮೂಲ ಅವು ಪೂರ ದಾಲ ತಿಕ್ಕುದು. ಊರು ಡೇಟ್ ಎಡ್ಡೆ ಆಪುಂಡು. ಈ ಬರ್ಸ ಪೂರ ಬನ್ನಾಗ ಇತ್ತೆ ಪೆಲತ್ತರಿ ಪೂರ ಇಪ್ಪುನತೆ, ಐನ್ ದಿಕ್ಕೆಲು ಪಾಡ್ದು ಪೊತ್ತುದು ಅತ್ತಂಡ ಬೇಯ್ಪಾ ತಿನ್ಪುನ. ಮೂಲೊಂದು ಇಂಚಿತ್ನಾನೆ ಪೊತ್ಪೊಡಂತೆ ಕುಲೊಂದು ಓಡುಡು ಬೆಚ್ಚ ಅನ್ಕೊಡು ನೀನು ಎಡ್ಡೆ ಆಪುಂಡು. ಶಾಲೆಡ್ ಪೂರ ಕೊರ್ಪೆರ್ ಅಂಗನವಾಡಿಡ್ ಪೂರ. ಯಾನ್ ಪೊಡಿ ಉಪ್ಪು ಪಾಡ್ದೆ ಒಂದು ಟೇಸ್ಟ್ ಬರ. ಅವು ವಿಡಿಯೋ ಮಲ್ತೆ ಇರ್ತದ ಹೇಳಿ ಏನ ವಿಡಿಯೋ ಏನೋ ಮಾಡ್ತಾರೆ ಈ ವಿಡಿಯೋ. ಮೊಬೈಲ್ ಇಲ್ಲ ಗ್ಯಾಸ್ ತಕ ಮೊಬೈಲ್ ತಗೊಂಡ್ರೆ ಅಲ್ಲಿ ಅಪ್ಪ ನಿಂತ್ಕೊಳ್ಳಿ ಹೋಗಿ. ಆಂಡ್ ಕಾಯಿಂಡ್ ಕಡ್ಲೆಲ್ಲ ನನ್ನ ನೆಟ್ಟೆ ಪ್ಲೇಟ್ ಗೊಂಜಿ ಪಾಡ್ಗ ನೆಟ್ಟೆ ದಿಂಡ ಬುಕ್ಕಲಾತ್ ಖರ್ಚುಲ ತೈಕೋಸ್ಕರ ಎಲ್ಲ ರೆಡಿ ಆಂಡ್ ಕೊನದು ಕೊರ್ಕ. ಈತ್ ತಿನ್ಪುಜೆರ್, ಏತ್ ಬೋಡಾತ್ ತಿನ್ಪೇರ್. ಬೊಕ್ಕ ಡಬ್ಬೋ ಪಾಡ್ದಿಯಾರ ಬಂದು ಕಡ್ಲೆ ಎಡ್ಡೆ ಎಡ್ಡೆ ಪಂಡ ನಾನಂತ ಪೊತ್ತು ಪೋಂಡ ಗಟ್ಟಿ ಆಪುಂಡು. ಬರ್ಸ ಬನ್ನಾರ ಗಡ್ಡೆ ಬಾಯಿ ಪಾಡ್ಡೆ ಆಪುಂಡು. ಅಂದೆ ಕಡ್ಲೆ ತಿಲ್ಲಪ್ಪ. ನರತಿ ಬೊಕ್ಕ ಡಬ್ಬೋ ಪಾಡತೆ ಇತ ಪಾಡ್ರ ಬೆಚ್ಚ ಉಂಡು, ಮಸ್ತ್ ಬೆಚ್ಚ ಉಂಡು ಮುಂಚ.
ಮೆಲ್ಲದಿಲ್ಲ ಬಾಬಾ ಸೌಂಡು. ಶಾಲೆ ಎತ್ತನ ಮಾತ್ರ ಮೊಬೈಲ್ ಒಂದು ತೋರ್ಕ. ಯಾನು ಈ ಡಪ್ಪೋಡು ಪಾಡ್ದೀಪ ಎಂದು ನಾಲ್ ಅಂತಿಲ್ಲ. ಹಾಗೆ ಮಸ್ತ್ ಜೋರು ಬರ್ಸ, ಗಾಳಿ ಬೊಲ್ಲ ಬರ್ಸನೆ. ಹಸೆ ಮೀನಿತ್ತೆಲ್ಲ ಹಾಳಾಗ್ತದೆ, ಅದಕ್ಕೋಸ್ಕರ. ಇದು ಪಾಡ್ದು ನಾನೊಂದು ಖಾಲಿ ಒಂಜೇ ವಾರ ಖಾಲಿ ಹಾಕುದು. ಅಂಚಿಂಚಿ ಅಂಚಿಂಚಿ ಪೋದು ತಿನ್ನಾಕ. ಹೋದಲ ಹೋದಲ. ಇತ್ತದ ಜೋಕ್ಲೆ ಪೂರ ಬೋಡ ಬೊಚ್ಚಿ. ಚೂರು ಅಡಿ ಉಪ್ಪುಂಡು ಐನ್ ಪಾಡ್ಜಿ, ಚೂರು ಉಪ್ಪು ಪಾಡಿ ಟೇಸ್ಟ್. ಬಂದ್ ಮಲ್ಪ ಮೊಬೈಲ್, ಬಂದ್ ಮಲ್ಪ. ಬೋಡ ತಿಂದ್ರ?
चलो सर को वापस ठीक करते हैं। अरे, चॉकलेट तो खत्म हो गए, अब कैसे ठीक करेंगे सर?
ದೆಪ್ಪು, ಏತ್ ಬೋಡ ಆತದ ದೆಪ್ಪು ಬಡಿಗೆ.
हाँ, ये ले मेरा बर्थडे चॉकलेट का।
वीडियो सब्सक्राइब करो, वीडियो लाइक करो, चैनल सब्सक्राइब करो।
ಕಡಲೆ ಪೂರ ಜಿಂಜಾದ್ ಮೊಬೈಲ್ ಚಾರ್ಜ್ ಇದು ಪೋತುನು. ಇತ್ತೇನು ಎಡಿಟ್ ಮಲ್ಪುನಾಗ ಪೂರ ವೀಡಿಯೋಲೇನು ಪಾಡ್ಬಾಯ್ತು, ಎಡಿಟಿಂಗ್ ಪೂರ. ಅಪ್ಪ ಅಪ್ಪ ಸೌಂಡ್ ಮೆಲ್ಲದಿಲ್ಲ. ಇಡೀ ಎನ್ನ ವೀಡಿಯೋ ನಿನ್ನ ಮೊಬೈಲ್ದಾನೆ ಸೌಂಡ್ ಬರ್ಪುಂಡು, ಎನ್ನ ಸೌಂಡ್ ಜೋರು. ಇನಿ ಅಂತ ಪಕ್ಕಿಲ್ನ ಸೌಂಡ್ ಕಮ್ಮಿ. ದಾದ ಪಂಡ ಬರ್ಸ ಬರೋದುಂಡತೆ, ಇಕ್ಲೆಗೆಲ ಬೋರಾಪುನ ದಾನ್ನ ಮನ್ಪಂದು ಜೆತ್ತೆ. ಇಜ್ಜಿಂಡ ಅಕಲ್ನ ಕಿರಿ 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 ಕೇನೊಂದಿಪ್ಪುನು. ಈ ಜನ ಏನು ಮೊಬೈಲ್ ಚಾಲ್ದಿ ಇರ್ಬೋದಿತ್ತ. ಇತ್ತಾತೆಗೆ ವಿಡಿಯೋ ಶೇರ್ ಕರೋ, ಸಬ್ಸ್ಕ್ರೈಬ್ ಕರೋ, ಲೈಕ್ ಕರೋ ಅನ್ನೊಂದಿಲ್ಲರ ತಪ್ಪಿರು. ಅವೇ ಪಂತನು ಅವು ಪೂರ ಮೊಬೈಲ್ ತೂಪೈತೆ. ಲೈಕ್ ಕರೋ, ಶೇರ್ ಕರೋ, ಸಬ್ಸ್ಕ್ರೈಬ್ ಕರೋ ಅಂದು. ಎಂಚ ಮೊಕ್ಲೇನಂತ ನೀನಿ ಮೊಕ್ಲೆಗಿನಿ ಬೇತೆ ಫುಡ್ಡು. ಯಾನ್ ದಿನೋಲ ಪಕ್ಕಿಲೆ ಎಂತು ಜಪ್ಪವೆಂದು ಪನೊಡ್ಚಿ ದಯ ಪಂಡುಂಡತೆ. ಕೆಲವು ದಕ್ಲೆ ಪಕ್ಕಿಲೆ ಎಂತು ಜಪ್ಪಲೆ, ಮೀನ್ಲೆ ಎಂತು ಜಪ್ಪಲೆ ಕಮೆಂಟ್ ಮಲ್ಪುವೆರ್. ಅಂಚ ಹೋಲ್ ಹೋದ್ ಕುಲುಂಡು ಮೂಲುಂಡು. ಕಿನ್ನಿ ದಪ್ಪೆ ಅವಲುಂಡ ಅಂತ ಕಿನ್ನಿ ದಪ್ಪೆ ನಾದಿಪ್ಪೊಡು.
ಮೂಲು ಬರ್ಸನ ಕಮ್ಮಿ ಆಪುಜಿ. ಇನ್ನಂತೂ ಮಸ್ತ್ ಪಂಡ ಮಸ್ತ್ ಬರ್ಸ ಉಂಟೆ, ಗಾಲಿ ಬರ್ಸ ಪೂರ. ಪನಿ ಅಂತೂ ಕಡಿತಿದ್ದೀನಿ, ಅಂಚ ಬರ್ಸ ಬರೊಂದುಂಡು. ದಾದಂಡಲ ಚಾ ಪರ್ಕ ಬಯ್ಯಾಡ ಬಿಸಿ ಬೆಚ್ಚ ಚಾ ಪೂರ ಪಂಡ ಎಡ್ಡೆ ಆಪುಂಡು, ಖುಷಿ ಆಪುಂಡು. ಇತ್ತೆ 4:30 ಗಂಟೆ ಆಂಡ್. ನೀರು ಜಿಂಜಾವನ ಪೊರ್ತು ಐಕ್ ನೆಟೆ ಬತ್ತ್ ಉಂತೊಡಾಪುಂಡು, ಒಂಜಿ ಅಲ್ಪ ಉಂತೊಡಾಪುಂಡು. ಏ ಜಿಂಜಾವೆರ್ ತೂವೊಡು. ನೆಟ್ ಬರಿತಕ ಜಿಂಜಾಯೆರ್ ಎದುರುಡೆ ಬತ್ತ್ ಲೆಪ್ಪುವೆರ್, ಬೊಕ್ಕ ಬೇತೆರ್ಲಂಡ ನೆಟೆರ್ದ್ ಲೆಪ್ಪುನು. ಇನಿ ಒಂಜಿ ಮರಿಯಲ ಅಂದ್ ಗೊತ್ತಾಪುಂಡು. ನಡುಟು ಒಂತೆ ಬರ್ಸ ಬರೊಂದಿಪ್ಪುನತೆ, ಅಪಗ ಒಂತೆ ಗೊತ್ತಾವೊಂದಿತ್ತುಂಡು ಮರಿಯಲ ಪಂದ್. ಅಂಚ ಜಿಯಾನ ಅಡಿಗೆ ದೆಪ್ಪುಗೆ ಎಂಚ ಜಿಯಾನ ಅಡಿಗೆ ದೆಪ್ಪುನು? ಅಡಿಗೆ ಬೋರ್ಡ್ ಪಂಡ ಇಕ್ ಎಂತ ಪೋಂಡ ಪೋಂಡತ. ಎಂಕುಲು ರಡ್ಡ್ ಜನ ಚಾ ಪರ್ರ ಅಂದ್ ಕುಲ್ದನ. ಯಾವ ಅಡಿಗೆ ಪೋಂಡು ಚಾ ಪರ್ಪ ಬೆಚ್ಚ ಬೆಚ್ಚ ಒಂಜಿ ಚಾ ಪರ್ಂಡ ಯಾನ್ ಏಪಲ ಚಾ ಪರ್ರ ಕುಲ್ಲುನು, ಏನ ನೀರಿಗೆ ಲೆಪ್ಪುನು. ಇನಿ ಲಂಚನ ಆಪುನ ಅಂದ್ ಕತೆ. ಕುಡ ತಿರ್ತು ಪೋಡಾಪುಂಡು ಅತಿ ನೀರು ಚಾಲ್ ಮಲ್ಪಾರ. ಚಾ ಪೂರ ಬುಡ್ದು ಪೋಡಾಪುಂಡು. ಬತ್ತದು ಬೊಕ್ಕ ನೀರು ಪೂರ ಚಾಲ ಚಾಲ್ ಮಲ್ತದು ಚಪ್ಪೆ ಆಪುಂಡು. ಅಂಚ ತಿಂಡಿ ತಿನ್ಕ. ಏನ ತಿಂಡಿ ತಿನ್ಕ? ಏನ ತಿನ್ಕ? ಬಿಸ್ಕೆಟ್ ತಿನ್ಕನ, ಕ್ರೀಮ್ದ ಚಕ್ಕುಲಿ ತಿನ್ಕನ? ಕ್ರೀಮ್ದ. ಎಕಡಿ ವಿಡಿಯೋಡು ಪಾತೆರಿಯರು ಇತ್ತೆ ಲಾಸ್ಟ್ ವಿಡಿಯೋ ಎಂಡ್ ಮಲ್ಪ್ಲೆ. ಇನಿತ್ತ ಇನಿತ್ತ ಶೇರ್ ಕಾರು. ಆಹಾ, ಇನಿತ್ತ ಏನಿತ್ತ ಇನಿತ್ತ ಇಲ್ಲ ಎಂಡ್ ಮಲ್ಪ ಸುರುಕು. ಸಬ್ಸ್ಕ್ರೈಬ್ ಕರು, ಲೈಕ್ ಶೇರ್ ಕರು. ಜಿಯಾನ್ ಪನ್ನೆ ಕಂಡಲ ಏರ್ಪುರ ಸಬ್ಸ್ಕ್ರೈಬ್ ಮಲ್ತಿಜಾರ ಮಲ್ಪುಲೆ ಬೇಗ ಬೇಗ ಅದಪ್ಪ. ಆ ಫ್ರೆಂಡ್ಸ್, ನನ್ನ ಹೆಚ್ಚು ಪತ್ತೊಂದು ಬೊಕ್ಕಲ ಜಾಸ್ತಿ ಅನ್ಕೊಂಡು ಪಾತೆರ್ನು ಅಂದೆ. ಅದಕ್ಕೋಸ್ಕರ ಇನ್ನಿತ್ತ ಎಲ್ಲಿಯ ವೀಡಿಯೋ ನೀಡೆಗೆ ಏನು ಮಲ್ಪೆ. ಇನ್ನಿತ್ತ ಸಂಡೇದ ವೀಡಿಯೋ, ಸಂಡೇ ಸ್ಪೆಷಲ್ ಪಂದದ ಅಲೆತ್ತಿದ್ದೀನಿ. ಬರ್ಸ ಅತೆ ಕಾಂಡೇರ್ ಬೊಕ್ಕಲ ಬರ್ಸ. ಅಂಚ ಏನಲ ಅಡಿಗೆ ಎಲ್ಲ ಮಲ್ತಿದ್ ಮೆತ್ತಂಡ ಇಂಕು ಉದಾಸೀನ ಆಪುಂಡು. ಬೊಕ್ಕ ಏನಲ ಮಲ್ಪಾರ. ಅಂಚ ಬೊಕ್ಕ ಚಾ ಪರ್ಕೊಂಜಿ. ಬೊಕ್ಕ ಎಲ್ಲಿಯ ವೀಡಿಯೋ ನೀಡೆಗೆ ಏನು ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕು. ಎಂಜೋಲ್ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ.